ಕಾರ್ಮಿಕ ಇಲಾಖೆ ಹಾಗೂ ಶಿಶು ಅಭಿವೃದ್ಧಿ ಯೋಜನೆ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ವತಿಯಿಂದ ನೆಲಮಂಗಲ ಶಾಸಕ ಶ್ರೀನಿವಾಸ್ ಅವರ ನೇತೃತ್ವದಲ್ಲಿ ಲ್ಯಾಪ್ಟಾಪ್ ಹಾಗೂ ಮೊಬೈಲ್ ವಿತರಣೆ. ಬೆಂಗಳೂರು ಹೊರವಲಯ ನೆಲಮಂಗಲ ತಾಲೂಕಿನ ತಾಲೂಕು ಪಂಚಾಯತ್ ಸಭಾಂಗಣದಲ್ಲಿ ನೆಲಮಂಗಲ ಶಾಸಕ ಶ್ರೀನಿವಾಸ್ ನೇತೃತ್ವದಲ್ಲಿ ಕರ್ನಾಟಕ ಕಟ್ಟಡ ಮತ್ತು ಇತರೆ ನಿರ್ಮಾಣ ಕಾರ್ಮಿಕರ ಕಲ್ಯಾಣ ಇಲಾಖೆ ವತಿಯಿಂದ ನೋಂದಾಯಿತ ಕಟ್ಟಡ ಕಾರ್ಮಿಕ ಮಕ್ಕಳ ಪಿಯುಸಿ ವ್ಯಾಸಂಗಕ್ಕಾಗಿ ಲ್ಯಾಪ್ಟಾಪ್ ವಿತರಣೆ ಮಾಡಲಾಯಿತು. ಇನ್ನು ಅಂಗನವಾಡಿ ಕಾರ್ಯಕರ್ತೆಯರಿಗೆ ಮೊಬೈಲ್ ಫೋನ್ ವಿತರಣೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ನೆಲಮಂಗಲ ಶಾಸಕ ಶ್ರೀನಿವಾಸ್ ಮಾತನಾಡಿ, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಹಾಗೂ ಕಾರ್ಮಿಕ ಇಲಾಖೆಯ ವತಿಯಿಂದ ಲ್ಯಾಪ್ಟಾಪ್ ವಿತರಣೆ ಹಾಗೂ ಮೊಬೈಲ್ ವಿತರಣೆ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದ್ದು, ಸರ್ಕಾರ ಬಡವರ ಪರ ಎಂದಿಗೂ ನಿಂತಿದೆ. ಅದರಲ್ಲೂ ಕೂಲಿ ಕಾರ್ಮಿಕರ ಮಕ್ಕಳ ಉಜ್ವಲ ಭವಿಷ್ಯಕ್ಕಾಗಿ ಇಂದು ಲ್ಯಾಪ್ಟಾಪ್ ವಿತರಣೆ ಮಾಡಲಾಗಿದ್ದು, ವಿದ್ಯಾರ್ಥಿಗಳು ಉತ್ತಮ ಅಂಕಗಳನ್ನು ಪಡೆದು ತಾಲೂಕಿಗೆ ಉತ್ತಮ ಹೆಸರು ನೀಡಲಿ ಎಂದು ಶುಭ ಹಾರೈಸಿದರು.
ಹಾಗಾಗಿ ಇವತ್ತು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ವ್ಯಾಪ್ತಿಗೆ ಬರ್ತಕ್ಕಂಥ ಅಂಗನವಾಡಿ ಏನು ಶಿಕ್ಷಕಿಯರಿದ್ದೀರಾ, ಇವರಿಗೆ ಒಂದು ಸಂವಹನ ಮಾಧ್ಯಮ ಬೇಕು. ಮಾಡ್ತಕ್ಕಂಥ ಸಂದರ್ಭದಲ್ಲಿ ಇಲಾಖೆಯ ಜೊತೆ ಸಂಪರ್ಕ ಮತ್ತು ಒಂದು ಸಂವಹನವನ್ನ ಇಟ್ಕೊಳ್ತಕ್ಕಂಥ ಸಂದರ್ಭದಲ್ಲಿ ಇಲಾಖೆಯ ಕಾರ್ಯಕ್ರಮಗಳನ್ನ ನೀವು ತಮ್ಮ ತಮ್ಮ ಕೇಂದ್ರಗಳಲ್ಲಿ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಬಹಳ ದೂರವಾಣಿ ಮುಖ್ಯ ಅಂತ ಹೇಳಿ ನಮ್ಮ ಸರ್ಕಾರ ಎಷ್ಟು ಮೂರು ವರ್ಷಕ್ಕೊಂದ್ಸಾರಿ ಕೊಡುತ್ತೆ. ಪ್ರತಿ ಮೂರು ವರ್ಷಗಳಿಗೊಮ್ಮೆ ಕೊಡ್ತಕ್ಕಂಥ ಕಾರ್ಯಕ್ರಮ ಇವತ್ತು ನಮ್ಮ ಸರ್ಕಾರ ಸ್ಯಾಮ್ಸಂಗ್ ಮೊಬೈಲ್ ಅನ್ನ ಕೊಟ್ಟು ನಿಮ್ಮೆಲ್ಲರನ್ನ ಉತ್ತೇಜಿಸ್ತಕ್ಕಂಥ ಕಾರ್ಯಕ್ರಮವನ್ನ ಸರ್ಕಾರ ಸಿದ್ದರಾಮಯ್ಯನವರ ನೇತೃತ್ವದ ಮತ್ತು ಡಿ ಕೆ ಶಿವಕುಮಾರ್ ಅವರ ನೇತೃತ್ವದ, ನಮ್ಮ ಇಲಾಖೆ ಸಚಿವರಾಗಿರ್ತಕ್ಕಂಥ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ನೇತೃತ್ವದಲ್ಲಿ ಇವತ್ತು ಇಲಾಖೆ ಬಹುದೊಡ್ಡ ಕಾರ್ಯವನ್ನ ನಿಮ್ಮ ಪರವಾಗಿ ನಿರ್ವಹಿಸ್ತಾ ಇದೆ. ಹಾಗಾಗಿ ಈ ಕ್ಷೇತ್ರದ ಶಾಸಕನಾಗಿ ಮತ್ತೆ ಸೇವಕನಾಗಿ ನಮ್ಮ ಸರ್ಕಾರದ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಮತ್ತೆ ಇಲಾಖೆ ಸಚಿವರಾದಂಥ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರಿಗೆ ನಾನು ಅಭಿನಂದನೆಗಳನ್ನ ಮತ್ತೆ ಧನ್ಯವಾದಗಳನ್ನ ಸಲ್ಲಿಸಿ, ನೀವೇನು ಅಂಗನವಾಡಿ ಶಿಕ್ಷಕಿಯರು ಇವತ್ತು ಇದನ್ನ ಸ್ವೀಕರಿಸಿದ ನಿಮಗೂ ಸಹ ಶುಭ ಹಾರೈಸಿ, ತಮ್ಮ ತಮ್ಮ ಕೇಂದ್ರಗಳಲ್ಲಿ ಏನು ಮಕ್ಕಳು ಬರ್ತಾರೆ ಅವರೆಲ್ಲ ಬಹಳ ಬಡತನದಿಂದ ಬಂದಿರತಕ್ಕಂಥವ್ರು, ಆರ್ಥಿಕವಾಗಿ ಹಿಂದುಳಿದಿರ್ತಕ್ಕಂಥ ಮಕ್ಕಳು ನಿಮ್ಮ ಕೇಂದ್ರಕ್ಕೆ ಬರ್ತಾರೆ. ಅವರಿಗೆ ತಮ್ಮಲ್ಲಿರ್ತಕ್ಕಂಥ ಜ್ಞಾನವನ್ನ ಏನು ಆ ಹಂತದಲ್ಲಿ ತಾವು ಒಳ್ಳೆಯ ಬುದ್ಧಿ ಮತ್ತು ಆ ಮಟ್ಟಿನ ವಿದ್ಯವನ್ನ ಕಲಿಸ್ಬೋದು, ಅದನ್ನ ಬಹಳ ಪ್ರಾಮಾಣಿಕವಾಗಿ ಕಲಿಸ್ತಿ ಕಲಿಸ್ತಾ ಇದ್ದೀರಾ ಮತ್ತೆ ಮುಂದೆಯೂ ಕಲಿಸ್ತೀರಾ ಅಂತಕ್ಕಂಥ ಒಂದು ಆಶಾಭಾವನೆಯನ್ನ ನಾನು ಇಟ್ಕೊಂಡು, ಅದರ ಜೊತೆಗೆ ಈ ಕ್ಷೇತ್ರದ ಶಾಸಕನಾಗಿ ನಿಮ್ಮ ಜೊತೆ ಶಾಸಕ ಅನ್ನೋದಕ್ಕಿಂತ ನಿಮ್ಮ ಸೇವಕನಾಗಿ ನೀವೆಲ್ಲ ನನ್ನ ಮತದಾರರು, ನೀವೆಲ್ಲ ನನಗೆ ಆಶೀರ್ವಾದ ಮಾಡಿರ್ತಕ್ಕಂಥವ್ರು. ನಿಮ್ಮ ಕಷ್ಟ ಸುಖಗಳಲ್ಲಿ, ನಿಮ್ಮ ಇಲಾಖೆಯ ಕಷ್ಟ ಸುಖಗಳಲ್ಲಿ ನಾನು ಸದಾ ಇರ್ತೇನೆ. ಸಿ ಡಿ ಪಿ ಅವರಿಗೆ ನಾನು ಮೊದಲೇ ನಾನು ಶಾಸಕನಾದಂಥ ಪ್ರಾರಂಭಿಕ ದಿನಗಳಲ್ಲೇ ನಿರ್ದೇಶನವನ್ನ ಕೊಟ್ಟಿದ್ದೇನೆ.
ಯಾವುದೇ ಒಬ್ಬ ಅಂಗನವಾಡಿ ಶಿಕ್ಷಕಿಯರಿರ್ಬೋದು, ಕಾರ್ಯಕರ್ತರಿರ್ಬೋದು, ಒಬ್ರಿಗೂ ಸಹ ತೊಂದರೆ ಆಗಬಾರ್ದು. ಅವರೇನ ತೊಂದರೆ ಅಂತ ನನ್ನ ಬಳಿಗೆ ಬಂದ್ರೆ ನಾನು ಯಾವುದೇ ಕಾರಣಕ್ಕೂ ಸುಮ್ಮನೆ ಇರಲ್ಲ ಅಂತಕ್ಕಂಥ ಸಂದೇಶವನ್ನ ನಾನು ಪ್ರಾರಂಭದಲ್ಲೇ ಕೊಟ್ಟಿದ್ದೇನೆ. ಮುಂದೆಯೂ ಸಹ ಇರ್ತೀನಿ. ನಿಮ್ ಜ ನಿಮ್ಗಾಗಿನೇ ಒಂದು ಕಾರ್ಯಕ್ರಮವನ್ನ ನಾನು ನಿರೂಪಿಸ್ತೀನಿ ಮುಂದಿನ ದಿನಗಳಲ್ಲಿ. ಎಲ್ಲ ಅಭಿವೃದ್ಧಿಯ ಕಾರ್ಯ ಕಾರ್ಯಗಳ ಜೊತೆಯ ಕಡೆಗೆ ನಾನು ಒತ್ತು ಕೊಟ್ಟಿರೋದ್ರಿಂದ ಈ ತರ ಕಾರ್ಯಕ್ರಮಗಳಿಗೆ ನಾನು ಒತ್ತು ಕೊಡೋಕ್ಕಾಗ್ತಾ ಇಲ್ಲ. ಮುಂದಿನ ದಿನಗಳಲ್ಲಿ ನಿಮ್ ಜೊತೆಲಿ ಇರ್ತೀನಿ. ನೀವು ಯಾವುದೇ ಕಷ್ಟ ಸುಖ, ನಿಮ್ಮ ಇಲಾಖೆಯ ಕೆಲಸ ಕಾರ್ಯಗಳಿರ್ಬೋದು, ಸದಾ ನೀವು ನನ್ನ ಕಚೇರಿಗೆ ಬರ್ಬೋದು. ನನಗೆ ದೂರವಾಣಿ ಫೋನ್ ಮಾಡಿ ನೀವೆಲ್ಲಾದ್ರೂ ಒಂದ್ ಕಡೆ ಸೇರ್ಕೊತೀನಿ ಅಂತ ಅಂದ್ರೆ ನಾನೇ ನೀವು ಇರ್ತಕ್ಕಂಥ ಸ್ಥಳಕ್ಕೆ ಬರ್ತಕ್ಕಂಥ ಕೆಲಸವನ್ನ ನಾನು ಮಾಡ್ತೀನಿ. ನನಗೆ ಯಾವ ಶಾಸಕ ನನಗೆ ಕೊಂಬವೆ ಆ ಥರದ್ದು ನನಗೆ ಯಾವತ್ತೂ ಬಂದಿಲ್ಲ, ಬರೋದು ಇಲ್ಲ. ನಾನು ಒಬ್ಬ ನಿಮ್ಮಲ್ಲಿ ಸಾಮಾನ್ಯರಲ್ಲಿ ಸಾಮಾನ್ಯ. ನೀವು ಯಾವಾಗ ಬೇಕಾದ್ರೂ ನನ್ನನ್ನು ಸಂಪರ್ಕ ಮಾಡಬಹುದು ಅಂತ ಹೇಳ್ತಾ, ಇದರ ಜೊತೆಯಲ್ಲಿ ಕಾರ್ಮಿಕ ಇಲಾಖೆ ಇವತ್ತು ಬಹಳ ಒಳ್ಳೆಯ ಮಂತ್ರಿಗಳು ಸಂತೋಷ್ ಲಾಡ್ ಅವರು ಕಾರ್ಮಿಕ ಇಲಾಖೆಯನ್ನ ಸುಧಾರಣೆ ಮಾಡದಂತೆ ಹಿಂದೆ ಯಾವ ಸರ್ಕಾರದ, ಅದು ಕಾಂಗ್ರೆಸ್ ಸರ್ಕಾರ ಇರಲಿ, ಜೆಡಿಎಸ್ ಸರ್ಕಾರ ಇರಲಿ, ಬಿಜೆಪಿ ಸರ್ಕಾರ ಇರಲಿ, ಸಂತೋಷ್ ಲಾಡ್ ಅವರು ಏನು ಎರಡ್ ಸಾವಿರದ ಹದಿಮೂರರಿಂದ ಹದಿನೆಂಟರವರೆಗೂ ಮಂತ್ರಿ ಆಗಿದ್ರು, ಇವತ್ತಿನ ಸರ್ಕಾರದಲ್ಲಿ ಮಂತ್ರಿ ಆಗಿದ್ದಾರೆ. ಅವರು ಬಹಳ ಅರ್ಥಪೂರ್ಣವಾಗಿ ಇಲಾಖೆಗೆ ಮತ್ತೆ ಇಲಾಖೆಯ ವ್ಯಾಪ್ತಿಯೊಳಗಡೆ ಏನೆಲ್ಲ ಕೆಲಸ ಕಾರ್ಯಗಳನ್ನ ಏನ್ ನೋಂದಾಯಿತ ಕಾರ್ಮಿಕರ ಪರವಾಗಿ, ಸಂಘಟಿತ ಮತ್ತೆ ಅಸಂಘಟಿತ ಕಾರ್ಮಿಕರ ಎರಡೂ ವರ್ಗಗಳ ಪರವಾಗಿ ಬಹಳ ಒಂದು ಅಭಿಲಾಷೆಯನ್ನು ಇಟ್ಕೊಂಡು ಕೆಲಸವನ್ನ ಮಾಡ್ತಾ ಇದ್ದಾರೆ. ಅದರ ಭಾಗವಾಗಿ ಇವತ್ತೇನು ಲ್ಯಾಪ್ಟಾಪ್ ಕೊಡ್ತಕ್ಕಂಥ ಕಾರ್ಯ ಕಾರ್ಯಕ್ರಮ ಬಹಳ ಏನು ಕಟ್ಟಡ ಕೂಲಿ ಕಾರ್ಮಿಕರು ಇರ್ಬೋದು, ಬೇರೆ ಬೇರೆ ರೀತಿಯ ಅಸಂಘಟಿತ ವರ್ಗದ ಕಾರ್ಯಕ್ರಮಗಳನ್ನ ಕಾರ್ಮಿಕರನ್ನ ಗುರುತಿಸಿ ಅವರ ಮಕ್ಕಳಿಗೆ ಶೈಕ್ಷಣಿಕವಾಗಿ ಉತ್ತೇಜನ ಕೊಟ್ಟು ಮುಂದೆ ಅವ್ರು ಓದ್ಬೇಕು, ಅವ್ರು ಇನ್ನೂ ಹೆಚ್ಚು ಶಕ್ತಿಯುತವಂತರಾಗಬೇಕು ಅಂದ್ರೆ ಅವರು ಒಳ್ಳೆ ಪದವಿ, ಸ್ನಾತಕೋತ್ತರ ಪದವಿಯನ್ನ ಪಡಬೇಕಾದ್ರೆ ಅವ್ರು ಏನಾದ್ರೂ ನಾವು ಉತ್ತೇಜನ ಕೊಟ್ರೆ ಸಾಧ್ಯ ಅಂತಕ್ಕಂಥದ್ದನ್ನ ಅರ್ಥಕೊಂಡು ನಮ್ಮ ಸರ್ಕಾರ ಇವತ್ತು ಕಾಂಗ್ರೆಸ್ ಪಕ್ಷದ ನೇತೃತ್ವದ ಸರ್ಕಾರ ಈ ಮಹತ್ವಾಕಾಂಕ್ಷಿ ಯೋಜನೆಯನ್ನ ಮಾಡಿ ಇವತ್ತು ತಮ್ಮೆಲ್ಲರಿಗೂ ಲ್ಯಾಪ್ಟಾಪ್ ಅನ್ನ ಏನು ನಾವು ನಮ್ಮ ಮುಖಂಡರು ತಾವು ಇನ್ನೂ ಹೆಚ್ಚಿಗೆ ಉನ್ನತ ವ್ಯಾಸಂಗವನ್ನ, ಹೆಚ್ಚು ಅಂಕಗಳನ್ನ ಪಡೆದು ನಿಮ್ಮ ತಂದೆ ತಾಯಿಯನ್ನು ಏನಿವತ್ತು ಅಸಂಘಟಿತ ಕಾರ್ಮಿಕ ವಲಯದಲ್ಲಿ.